ಈ BJPಯ ನಿಲುವಿನ ಕಾರಣನೇ ಇದು. BJP ಇವತ್ತು 3,000, ಇಡೀ ರಾಜ್ಯದಲ್ಲಿ 3,000 ಕಾರ್ಯಕರ್ತರ ಮೇಲೆ ಕೇಸಸ್ ಇದ್ದಾವೆ, ಹಿಂದೂ ಕಾರ್ಯಕರ್ತರ ಮೇಲೆ. ಯಾವ ಕೇಸು? ಗೋವನ್ನು ಹಿಡಿದ್ರು, ಲವ್ ಜಿಹಾದನ್ನು ಟ್ಯಾಕಲ್ ಮಾಡಿದರು, ಮತಾಂತರ ನಿಲ್ಲಿಸಿದರು, ಇಂಥ ಸಮಯದಲ್ಲೇ ಇರುವಂಥ ಕೇಸ್ಗಳು. ಈಗ ಉದಾಹರಣೆಗೆ ರವಿಯವರ ಮೇಲೆ ಕೇಸಸ್ಗಳಿದ್ದಾವೆ. ಇವ್ರನ್ನ ರೌಡಿ ಸೀಟರ್ ಮಾಡಿದ್ದಾರೆ. ಏನು ರೌಡಿ ಸೀಟರು? ಗೋವುಗಳನ್ನು ಹಿಡಿದ್ರೆ ರೌಡಿ ಸೀಟರಾ? ನಮ್ಮ ಹಿಂದೂ ಅಕ್ಕ ತಂಗಿಯರನ್ನ ಲವ್ ಜಿಹಾದಿಂದ ಬಿಡಿಸಿ ನಾವು ರಕ್ಷಣೆ ಮಾಡಿದರೆ ರೌಡಿ ಸೀಟರಾ? ಮತಾಂತರ ಮಾಡುವಂಥನ್ನ ತಡೆದು ನಾವು ಹಿಂದೂ ದೇಶ, ನಮ್ಮ ದೇಶ ಉಳಿಬೇಕು, ಹಿಂದೂಗಳ ರಕ್ಷಣೆ ಆಗಬೇಕು ಮಾಡಿದರೆ ರೌಡಿ ಸೀಟರಾ? ಪಿಕ್ ಪಾಕೆಟ್ ಮಾಡುವಂಥವರು ಅಥವಾ ಇನ್ಯಾವುದೋ ಕಾನೂನು ಬಾಹಿರ ಮಾಡುವಂಥವ್ರಿಗೆ ನೀವು ರೌಡಿ ಸೀಟರ್ ಮಾಡ್ತಾ ಇದ್ರಿ, ಓಕೆ. ರವಿಯವ್ರಿಗೆ ಯಾಕ್ರಿ? ಗಾಂಜಾ ಇರ್ಬೋದು, ಮಟ್ಕ ಇರ್ಬೋದು, ಬೇರೆ ಬೇರೆ ರೀತಿಯ ಕ್ಲಬ್ಗಳ ಇಲ್ಲಿಗಲ್ ನಡೆಸ್ತಾ ಇದ್ದಾರೆ. ಅಲ್ಲಿ ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅದನ್ನು ಸಾಕ್ತಾ ಇದ್ದಾರೆ ಅವರು, ಪೋಷಿಸ್ತಾ ಇದ್ದಾರೆ ಅವರು. ಆದರೆ ಹಿಂದೂ ಕಾರ್ಯಕರ್ತರು ಗೋವುಗಳನ್ನು ಹಿಡಿದ್ರೆ ತಕ್ಷಣ ಇವರಿಗೆ ರೌಡಿ ಸೀಟರ್, ಗುಂಡಾ ಆ್ಯಕ್ಟ್.
ಸರ್, ಮತ್ತೆ ಯಾಕೆ ಬಿಜೆಪಿ ಅಧಿಕಾರಕ್ಕಿದ್ದಾಗ ಹಿಂದೂಗಳ ಮೇಲೆ ಪ್ರಕರಣ ವಾಪಸ್ ತಗೊಳ್ಳಿಲ್ಲ ಸರ್?
ಅಲ್ಲ, ಅದಂತೂ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಇದು BJP ಸರ್ಕಾರ ಇದ್ದಾಗ ಹಿಂದೂಗಳ ಕಾರ್ಯಕರ್ತರದ್ದು ಒಂದೇ ಒಂದು ಕೇಸನ್ನು ವಾಪಸ್ ತೊಗೊಂಡಿಲ್ಲ. ತಮ್ಮ ತಮ್ಮ ಎಲ್ಲ ತೊಗೊಂಡ್ರು. MLAಗಳು ತಮ್ಮ ಮೇಲೆ ಇರುವಂಥದ್ದು, MPಗಳು ತಮ್ಮ ಮೇಲೆ ಇರುವಂಥ ಕೇಸ್ಗಳನ್ನು ವಾಪಸ್ ತೊಗೊಂಡ್ರು. ಆದರೆ ಕಾರ್ಯಕರ್ತರ ದುಡಿತ, ಕಾರ್ಯಕರ್ತರ ಓಡಾಟ, ಕಾರ್ಯಕರ್ತರ ಶ್ರಮ, ಅವ್ರದ್ದು ಒಂದೇ ಕೇಸ್ ತೊಗೊಂಡ್ರು. ಇವತ್ತಿಗೂ 3,000 ಕಾರ್ಯಕರ್ತರ ಮೇಲೆ ಕೇಸಿದೆ, 700 ಕಾರ್ಯಕರ್ತರ ಮೇಲೆ ರೌಡಿ ಸೀಟರ್ ಇದೆ, 300 ಕಾರ್ಯಕರ್ತರ ಮೇಲೆ ಗುಂಡಾ ಆ್ಯಕ್ಟ್ ಇದೆ. ಇಲ್ಲ, BJP ಅವರಿಗೆ ಅದಕ್ಕೆ ನಾವು ಓಟ್ ಹಾಕಿದ್ದೀವಿ, ಇನ್ನು ನಿಮ್ಮನ್ನು ಬಿಡೋದಿಲ್ಲ ಅಂತನ್ನುವಂಥದ್ದು ನಾವಂತೂ ನಿರ್ಧಾರ ಮಾಡಿದ್ದೀವಿ. ಈ ಬಾಂಗ್ಲಾದೇಶ ಸಂಬಂಧಪಟ್ಟಾಗೆ ಬೆಂಗಳೂರಿನ BJPಯ ಆಫೀಸ್ ಎದುರುಗಡೆನೆ ಧರಣಿ ಮಾಡಿದ್ದೀನಿ ನಾನು. ಬಾಯಿ ಬಿಡಿ, ಬಾಂಗ್ಲಾದೇಶ ವಾಸಿಗಳನ್ನು ಹೊರಗೆ ಹಾಕಿ ಅಂತ ನಾನೇ ಹೋಗಿ ಕೂತ್ಕೊಂಡಿದ್ದೆ. ಇನ್ನು ಬಿಡೋದಿಲ್ಲ ಇವರನ್ನು. ನಾವೇನು ಮುಲಾಜ್ ಇಲ್ಲದೆ ಇನ್ನು ನಾವು ಓಟ್ ಹಾಕಿದ್ವಿ, ನಮಗೆ ಹಕ್ಕಿದೆ, ನೀವು ಹಿಂದುತ್ವದ ಸಂಬಂಧಪಟ್ಟಾಗ ಮಾಡಬೇಕು ಅಂತನ್ನುವಂಥದ್ದು ನಾನು ಪ್ರತಿಯೊಬ್ಬ MP, MLA ಮನೆ ಮುಂದೆ ಹೋಗಿ ಧರಣಿ ಕೂತ್ಕೊಳ್ತೀನಿ.
ಅಲ್ಲ, ಅಂದ್ರೆ ಹಿಂದೂ ಓಟ್ಸ್ ಆಗ್ತಾರಂತ ಅದು ಗ್ರಾಂಟೆಡ್ ತಗೊಂಡಾರ.
ಅದೇ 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 ದೌರ್ಬಲ್ಯ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾವೆಲ್ಲ ಓಡಾಟ, ನಮ್ಮ ಹೋರಾಟ ಈಗ ಹೇಳಿದಾರಲ್ಲ, ನಾವು ಕರ್ನಾಟಕದಲ್ಲಿ BJP ಬರಬೇಕಾದ್ರೆ ಬಜರಂಗದಳ ಆ ಸಮಯದಲ್ಲಿ ಮಾಡಿದಂಥ ಕಾರ್ಯದಿಂದ ಇವತ್ತು BJP ಅಧಿಕಾರದಲ್ಲಿದೆ. ಅದರದ್ದು ಅರಿವಿಲ್ಲ ಅವರಿಗೆ. ಇವತ್ತಿಗೂ ನಮ್ಮ ಹೋರಾಟ ಪೂರ್ತಿ ಲಾಭ BJPಗೆ ಬರುತ್ತೆ. ಸೊ ಅದ್ರದ್ದು ಅವ್ರು ಯಾರಿಂದ ಯಾಕೆ ಬಂದಿದ್ದೀವಿ? BJP ಹುಟ್ಟಿದ್ದೇ ಹಿಂದುತ್ವಕ್ಕೆ ರೀ. ಜನಸಂಘ ಹುಟ್ಟಿದ್ದೇ ಹಿಂದುತ್ವ ರಕ್ಷಣೆಗೋಸ್ಕರ. ಅದನ್ನು ಮರೆತು ಇವತ್ತು ದುಡ್ಡಿನ ರಕ್ಷಣೆ, ಅಧಿಕಾರದ ರಕ್ಷಣೆಗೋಸ್ಕರ ಹೊರಟಿದ್ದಾರೆ.
ಅಲ್ಲ, ಇವತ್ತು ಪ್ರಧಾನಿ ಮತ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.